ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಟಾಪಿಕ್ ಏನಂತ ಹೇಳಿದ್ರೆ, issues ಅಂದರೆ ಏನು, ವಿವಾದಾಂಶ ಅಂದರೆ ಏನು, ಅದನ್ನು ನಾವು ಹೇಗೆ ಪ್ರೂವ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾವ ಒಬ್ಬ ವ್ಯಕ್ತಿ ನಿಮ್ಮ ವಿರುದ್ಧ ಒಂದು ಸಿವಿಲ್ ದಾವೆನ ಹೂಡಿದಂಥ ಸಂದರ್ಭದಲ್ಲಿ, ಒಂದು OS ಸೂಟನ್ನು ಹಾಕಿದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನೀವು ಫೈಟ್ ಮಾಡಬೇಕು, ಇಶ್ಯೂಸನ್ನು ಯಾವ ರೀತಿ ನ್ಯಾಯಾಲಯದಲ್ಲಿ ಬರೀತಾರೆ ಅಂತ ಹೇಳಿದ್ರೆ, ಒಂದು ಕೇಸನ್ನು ಹಾಕಿರ್ತೀರ, ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ, ಒಂದು ವ್ಯಾಜ್ಯ ಕಾರಣಕ್ಕೆ ಸಂಬಂಧಿಸಿದಂತೆ ಒಂದು ಕೇಸನ್ನು ಹಾಕಿರ್ತೀರ. ಕೇಸನ್ನು ಹಾಕಿದ್ಮೇಲೆ ಅಪೋಸಿಟ್ ಪಾರ್ಟಿಗೆ ಸಮನ್ಸ್ ಹೋಗಿರುತ್ತೆ. ಸಮನ್ಸ್ ಹೋದ ನಂತರ ವಕೀಲರ ಮೂಲಕ ಒಂದು ವಕಾಲತ್ತು ಹಾಕಿ ನಂತರದಲ್ಲಿ ಅವರ ಅಬ್ಜೆಕ್ಷನ್ ಏನಿದೆ ಅಬ್ಜೆಕ್ಷನ್ನ ಹಾಕ್ತಾರೆ. ಇದು ಸ್ಟಾರ್ಟಿಂಗ್ ಕೇಸು ಸ್ಟಾರ್ಟ್ ಆಗೋದು ಈ ಪ್ರಕಾರವಾಗಿ ಸ್ಟಾರ್ಟ್ ಆಗುತ್ತೆ. ನಂತರದಲ್ಲಿ ಅವ್ರೇನು ಕೇಸನ್ನು ಹಾಕಿರ್ತಾರೆ, ನೀವು ದಾವೆನ ಹೂಡಿರ್ತೀರ, ನಿಮ್ಮ ಪ್ಲೈಂಟಲ್ಲಿ ವಾದಪತ್ರದಲ್ಲಿ ಏನಿರುತ್ತೆ ಮತ್ತು ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಲಿಖಿತ ತಕರಾರು ಏನು ಹಾಕಿರ್ತಾರೆ, ಲಿಖಿತ ತಕರಾರಲ್ಲಿ ಏನು ಹೇಳಿರ್ತಾರೆ, ಅದೆರಡನ್ನೂ ಸಹ ಗಣನೆಗೆ ತಗೊಂಡು ಏನು ಯಾರು ಪ್ರೂವ್ ಮಾಡಬೇಕು, ಆ ಎರಡರ ಪ್ರಕಾರವಾಗಿ ಯಾರು ಏನನ್ನು ಪ್ರೂವ್ ಮಾಡಬೇಕು ಅಂತ ಹೇಳಿ ನ್ಯಾಯಾಲಯ ಒಂದು ವಿವಾದಾಂಶವನ್ನು ಹಾಕಿರ್ತಾರೆ ಸ್ನೇಹಿತರೆ. ವಿವಾದಾಂಶವು 4ರಿಂದ 5, 6 ಬರುತ್ತೆ ಸ್ನೇಹಿತರೆ. ಮಿನಿಮಮ್ ಒಂದು 4 issues ಮಾಡಿರ್ತಾರೆ ಅಂತ ಹೇಳ್ಬೋದು. ಇಶ್ಯೂಸನ್ನು ಮಾಡೋದು ಜಡ್ಜ್. ಏನು ವಾದಪತ್ರ ಮತ್ತು ತಕರಾರು ಅರ್ಜಿಯನ್ನು ನೋಡಿಕೊಂಡು ತಾಳೆಯನ್ನು ನೋಡಿ ಯಾವುದಾದ್ರು ಒಂದು ವಿವಾದಾಂಶ ಒಂದು ಉದ್ಭವ ಆಗುತ್ತೆ ಅಂತ ನೋಡಿ ಆ ವಿವಾದಾಂಶವನ್ನು ಹಾಕ್ತಾರೆ ಸ್ನೇಹಿತರೆ. ನೀವು ಆ ವಿವಾದಾಂಶದ ಆಧಾರದ ಮೇಲೆ ಸಂಪೂರ್ಣವಾದ ಕೇಸನ್ನು ನೀವು ನಡೆಸಬೇಕಾಗತ್ತೆ. ಯಾಕಂತ ಹೇಳಿದರೆ ಆ ಇಶ್ಯೂಸನ್ನು ಬಿಟ್ಟು ಅದನ್ನು ಹೊರಗಡೆ ಏನೇ ನೀವು ಕೇಸ್ ಹಾಕಿದ್ರು, ಕೇಸ್ ನಡೆಸಿದ್ರು ಪ್ರಯೋಜನಕ್ಕೆ ಬರಲ್ಲ ಅಂತಲೇ ಹೇಳ್ಬೋದು. ಕೆಲವ್ರು ಏನು ಮಾಡ್ತಾರೆ ಅಂತಾರೆ, ಎವಿಡೆನ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಏನೋ ಏನೋ ಮಾಡ್ತಾರೆ. ಕ್ರಾಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು 1 ಗಂಟೆ, 2 ಗಂಟೆ, 3 ಗಂಟೆ ಕ್ರಾಸ್ ಮಾಡೋದು ನೋಡಿರ್ತೀವಿ. ಆದರೆ ಕ್ರಾಸ್ ಮಾಡೋ ಸಂದರ್ಭದಲ್ಲಿ ಏನು issues ಇದೆ, ಇಶ್ಯೂಸ್ಗೆ ಸಂಬಂಧಪಟ್ಟಂತೆ ನೀವು ಕ್ರಾಸನ್ನು ಮಾಡ್ಕೊಂಡು ಹೋದರೆ ಅದು ನಿಮ್ಮ ಕೇಸಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಇಶ್ಯೂಸ್ಗೆ ಸಂಬಂಧ ಪಡದೇ ಇರೋವಂಥ ವಿಷಯಗಳನ್ನ ತಗೊಂಡು ಕ್ರಾಸ್ ಮಾಡಿದ್ರು ಅದು ಪ್ರಯೋಜನಕ್ಕೆ ಬರೋದಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಒಂದು ವಿವಾದಾಂಶವನ್ನು ಏನು ಹೇಳಿರ್ತಾರೋ ಅದ್ರ ಪ್ರಕಾರವಾಗಿ ನೀವು ಕ್ರಾಸನ್ನು ಮಾಡಬೇಕು, ಅದ್ರ ಪ್ರಕಾರವಾಗಿ ಒಂದು ಆರ್ಗ್ಯುಮೆಂಟನ್ನು ಮಾಡಬೇಕು, ಅದ್ರ ಪ್ರಕಾರವಾಗಿ ಒಂದು ಎವಿಡೆನ್ಸನ್ನು ಕೊಡಬೇಕು ಅಂತ ಹೇಳ್ಬೋದು ಸ್ನೇಹಿತರೆ. ಎಕ್ಸಾಂಪಲ್, ಒಂದು ಪಾರ್ಟಿಷನ್ ಕೇಸ್ ಹಾಕಿದಾಗ ಅಣ್ಣ ತಮ್ಮ ಇಬ್ಬರು ನಡುವೆ ಒಂದು ಪಾರ್ಟಿಷನ್ ಕೇಸ್ ಹಾಕಿರ್ತಾರೆ. ಅಣ್ಣ ಆದವನು ಕೇಸ್ ಹಾಕಿರ್ತಾನೆ ತಮ್ಮನ ವಿರುದ್ಧ, ತಮ್ಮ ಆದವನು ಆ ಜಮೀನನ್ನ ಉಳುಮೆ ಮಾಡ್ತಾ ಇರ್ತಾನೆ. ಅಣ್ಣ ಆದವನು ಒಂದು ಕೇಸನ್ನು ಹಾಕಿರ್ತಾನೆ. ಏನಂತ ಹಾಕಿರ್ತಾನೆ ಅಂತ ಹೇಳಿದ್ರೆ, ಈ ಆಸ್ತಿಯು ಪಿತ್ರಾರ್ಜಿತ ಆಸ್ತಿ ಅಂತ ಹೇಳ್ಬಿಟ್ಟು ಒಂದು ಈ ಪ್ರಾಪರ್ಟಿಲಿ ನನಗೆ ಒಂದು ಶೇರ್ ಇದೆ ಅಂತ ಹೇಳ್ಬಿಟ್ಟು ಒಂದು ಕೇಸನ್ನು ಹಾಕಿರ್ತಾನೆ. ಆ ಕೇಸಿಗೆ ತಮ್ಮ ಆದವನು ಒಂದು ಲಿಖಿತ ತಕರಾರನ್ನು ಸಹ ಸಲ್ಲಿಸಿರ್ತಾನೆ, ರಿಟರ್ನ್ ಸ್ಟೇಟ್ಮೆಂಟನ್ನು ಸಹ ಸಲ್ಲಿಸಿರ್ತಾನೆ. ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಅವನು ತಮ್ಮ ಏನು ಹೇಳ್ತಾನೆ ಅಂತ ಹೇಳಿದ್ರೆ, ಈ ಪ್ರಾಪರ್ಟಿ ನನ್ನ ಸ್ವಯಾರ್ಜಿತ ಆಸ್ತಿಯಾಗಿದೆ, ಈ ಪ್ರಾಪರ್ಟಿಗೂ ನಮ್ಮ ಅಣ್ಣಂಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಇದು ನಾನು ಕೊಂಡುಕೊಂಡಂಥ ಆಸ್ತಿ ಅಂತ ಹೇಳಿ ಹಾಕಿರ್ತಾನೆ ಸ್ನೇಹಿತರೆ.
ಹಾಗಾಗಿ ಈ ಪ್ರಕರಣದಲ್ಲಿ ವಿವಾದಾಂಶ ಏನು ಬರುತ್ತೆ ಅಂತ ಹೇಳಿದ್ರೆ, ಅಣ್ಣನಿಗೆ ನ್ಯಾಯಾಲಯ ಹೇಳ್ಬೋದು, ಈ ಪ್ರಾಪರ್ಟಿ ನಿನ್ನ ಆನ್ಸಿಸ್ಟರ್ ಪ್ರಾಪರ್ಟಿನ ಅಂತ ಹೇಳಿ ಪ್ರೂವ್ ಮಾಡು ಅಂತ ಹೇಳ್ಬೋದು. ಅಥವಾ ಈ ಪ್ರಾಪರ್ಟಿಲಿ ನಿನಗೆ ಯಾವ ರೀತಿಯಾಗಿ ಹಕ್ಕನ್ನು ಹೊಂದಿದೆಯಾ ಅಂತ ಹೇಳಿ ಪ್ರೂವ್ ಮಾಡು ಅಂತ ಹೇಳ್ಬೋದು. ತಮ್ಮನಿಗೆ ಹೇಳ್ಬೋದು, ಯಾರು ಎದುರು ಪಾರ್ಟಿ ಇರ್ತಾರೆ ಅವ್ರಿಗೆ ಒಂದು ವಿವಾದಾಂಶ ಕೊಡ್ಬೋದು. ಈ ಪ್ರಾಪರ್ಟಿ ನಿಮ್ಮದು ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಅಂತ ಹೇಳ್ತಿದ್ರಲ್ಲ, ಅದನ್ನು ಪ್ರೂವ್ ಮಾಡಿ ಅಂತ ಹೇಳ್ಬೋದು. ಈ ಪ್ರಾಪರ್ಟಿ ನಿಮಗೆ ಯಾವುದ್ರ ಮುಖಾಂತರ ಬಂತು ಅದನ್ನು ಪ್ರೂವ್ ಮಾಡಿ ಅಂತ ಹೇಳ್ಬೋದು. ಏನು ವಿವಾದಾಂಶಗಳು ಕೊಟ್ಟಿರ್ತಾರೋ, ಈ ಕಡೆ ಎರಡು ಕೊಟ್ಟರು, ಈ ಕಡೆ ಕೊಟ್ಟರು, ಅವೆರಡು ವಿವಾದಾಂಶವನ್ನು ಕೊಟ್ಟಿರ್ತಾರೋ ಅದನ್ನು ಯಾರು ಪ್ರೂವ್ ಮಾಡ್ತಾರೆ. ಒಬ್ಬ ಅಣ್ಣಂಗೆ ಆನ್ಸಿಸ್ಟರ್ ಪ್ರಾಪರ್ಟಿ ಇದು ಅಂತ ಅವನನ್ನ ಪ್ರೂವ್ ಮಾಡಿದ್ರೆ ಅವನ ಪರ ಜಡ್ಮೆಂಟ್ ಆಗುತ್ತೆ. ತಮ್ಮ ಏನಾದ್ರು ಈ ಪ್ರಾಪರ್ಟಿ ನಂದು ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಅಂತ ಹೇಳಿದ್ರೆ ಅವನ ಪರವಾಗಿ ಜಡ್ಮೆಂಟ್ ಆಗುತ್ತೆ. ಹಾಗಾಗಿ ಒಂದು ವಿವಾದಾಂಶವನ್ನು ನೋಡಿಕೊಂಡು ನಂತರದಲ್ಲಿ ನೀವು ಒಂದು ಕೇಸನ್ನು ನಡೆಸಬೇಕು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನೊಂದು ಎಕ್ಸಾಂಪಲ್ ತೊಗೋತೀನಿ ಅಂದರೆ, ಒಂದು ಪ್ರೊನೋಟ್ ಕೇಸ್ ಅಂತ, ಆನ್ ಡಿಮ್ಯಾಂಡ್ ಪ್ರೊನೋಟ್, ಸಾಲ ವಸೂಲಿಸಿಗಾಗಿ ಒಂದು ಕೇಸನ್ನು ಹಾಕಿರ್ತಾರೆ ಅಂತ ತಿಳ್ಕೊಳ್ಳಿ. ಕೇಸು ಸಾಲ ವಸೂಲಿತಿಗಾಗಿ ಆಗಿರ್ಬೋದು, ಆನ್ ಡಿಮ್ಯಾಂಡ್ ಪ್ರಮೋಟ್ ಮೇಲೆ ಹಾಕಿರ್ಬೋದು, ಅಥವಾ ಲೋನ್ ಅಗ್ರಿಮೆಂಟ್ ಮೇಲೆ ಹಾಕಿರ್ಬೋದು, ಅಥವಾ ಮಾರ್ಟ್ಗೇಜ್ ಡೀಡ್ ಮೇಲೆ ಹಾಕಿರ್ಬೋದು, ಒಂದು ಕೇಸನ್ನು ಹಾಕಿರ್ತಾರೆ ಅಂದ್ಕೊಳ್ಳಿ. ಆ ಸಂದರ್ಭದಲ್ಲಿ ಒಂದು ಕೇಸ್ ಹಾಕಿದ್ಮೇಲೆ ಆ್ಯಸ್ ಯೂಸ್ವಲ್ ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿರ್ತಾರೆ. ಅವ್ರ ರಿಟರ್ನ್ ಸ್ಟೇಟ್ಮೆಂಟ್ ಎಲ್ಲ ನೋಡಿ, ನಿಮ್ಮ ಕೇಸನ್ನು ನೋಡಿ, ಹಿಂದೆ ಒಂದಿಷ್ಟು ಒಂದು ಮೂರ್ನಾಲ್ಕು ಒಂದು ವಿವಾದಾಂಶವನ್ನು ಸೃಷ್ಟಿ ಮಾಡ್ಬೋದು. ಆ ವಿವಾದಾಂಶ ಏನಿದೆ ಅಂತ ಹೇಳಿದ್ರೆ, ನೀವೇನು ಸಾಲ 1 ಲಕ್ಷ 2 ಲಕ್ಷ ಸಾಲ ಕೊಟ್ಟಿದ್ದೀರೋ ಅದು ನಿಜವಾಗ್ಲೂ ನೀವು ಕೊಟ್ಟಿದ್ದೀರಾ, ನೀವು ಕೊಡೋಂಥ ಸಂದರ್ಭದಲ್ಲಿ ಆ ಸಾಕ್ಷಿಗಳು ಇದ್ರಾ, ನೀವು ಕೇಳೋಂತೆ ಇಷ್ಟು ಪರ್ಸೆಂಟು ಅಮೌಂಟನ್ನ ಕೇಳ್ತಾ ಇದ್ದೀರಾ, ನೀವು ಕ್ಲೈಮ್ ಮಾಡೋ ಅಮೌಂಟು ನೀವು ಅರ್ಹರಾಗಿದ್ದೀರಾ ಅಂತ ಕೇಳ್ಬೋದು. ಅವರ ಎದುರು ಪಾರ್ಟಿ ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿರ್ತಾನೆ, ನನಗೆ ಅಷ್ಟು 6 ಲಕ್ಷ ಕೊಡೋಂಗಿಲ್ಲ, 1 ಲಕ್ಷ ಮಾತ್ರ ಕೊಡಬೇಕು, ಅವನಿಗೆ 1 ಲಕ್ಷ ಮಾತ್ರ ಸಾಲ ತಗೊಂಡಿದ್ದೆ, ಬಟ್ ಅವ್ರು 6 ಲಕ್ಷ ಬರ್ಕೊಂಡಿದ್ದಾರೆ ಅಂತ ಹೇಳಿರ್ಬೋದು. ಆ ಸಂದರ್ಭದಲ್ಲಿ ನ್ಯಾಯಾಲಯವು ನೀವು ಪಡೆದುಕೊಂಡಿದ್ದು ಬರೀ 1 ಲಕ್ಷನ, ಅದನ್ನು ಪ್ರೂವ್ ಮಾಡಿ ಅಂತ ಹೇಳುತ್ತೆ. ಅದನ್ನು ಪ್ರೂವ್ ಮಾಡಿದ್ದೆ ಆದರೆ ಅದು 1 ಲಕ್ಷಕ್ಕೆ ಬಂದು ನಿಂತ್ಕೋತದೆ. ಅಥವಾ ನಿಮ್ಮ ರಿಟರ್ನ್ ಸ್ಟೇಟ್ಮೆಂಟಲ್ಲಿ ನಾನು ಪೂರ್ತಿ ಹಣನ ನಾನು ತೀರಿಸೇ ಬಿಟ್ಟಿದ್ದೀನಿ, ಸಾಲನೇ ತೀರಿಸ್ಬಿಟ್ಟಿದ್ದೀನಿ, ಬಟ್ ಅವ್ರು ಬಂದು ನನಗೆ ಅದೇನಿದೆ ಕ್ಯಾನ್ಸಲೇಷನ್ ಡೀಡ್ ಮಾಡಿಕೊಟ್ಟಿಲ್ಲ ಅಂತ ಹೇಳಿ ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿದರೆ, ನ್ಯಾಯಾಲಯವು ನೀವು ಹಣವನ್ನು ಮರುಪಾವತಿ ಮಾಡಿರೋದ್ರ ಬಗ್ಗೆ ಏನಾದ್ರು ದಾಖಲಾತಿ ಇದ್ದರೆ ಪ್ರೂವ್ ಮಾಡಿ ಅಂತ ಹೇಳುತ್ತೆ. ಅದನ್ನು ಪ್ರೂವ್ ಮಾಡಿದಂಥ ಸಂದರ್ಭದಲ್ಲಿ ಮಾತ್ರವೇ ನೀವು ಆ ಕೇಸನ್ನು ವಿನ್ ಆಗಕ್ಕೆ ಸಾಧ್ಯ. ಬಾಯಿ ಮಾತಲ್ಲಿ ನಾನು ದುಡ್ಡು ಕೊಟ್ಬಿಟ್ಟಿದ್ದೀನಿ, ಅವ್ರಿಗೇನು ಕೊಡೋಂಗಿಲ್ಲ ಅಂತ ಹೇಳಿದ್ರೆ ಪ್ರಯೋಜನಕ್ಕಿಲ್ಲ. ಅದನ್ನು ಪ್ರೂವ್ ಮಾಡಬೇಕು. ಅದೇನು ವಿವಾದಾಂಶ ಇದೆ, ಏನು issues ಮಾಡಿದ್ದಾರೆ ಜಡ್ಜು, ಅದನ್ನು ಪ್ರೂವ್ ಮಾಡಿದ್ರೆ ಮಾತ್ರ ಒಂದು ಕೇಸನ್ನು ನೀವು ಗೆಲ್ಲಕ್ಕಾಗೋದು ಅಂತ ಹೇಳ್ಬೋದು. ಹಾಗಾಗಿ ಒಂದು ಕೇಸನ್ನು ಗೆಲ್ಲಬೇಕಾದ್ರೆ ಪ್ರಮುಖವಾಗಿ ವಿವಾದಾಂಶನ ನೀವು ನೋಡಲೇಬೇಕಾಗತ್ತೆ. ಆ ವಿವಾದಾಂಶದ ಮೇಲೆ ನೀವು ನಿಮ್ಮ ಕೇಸನ್ನು ನಡೆಸಬೇಕಾಗತ್ತೆ. ವಿವಾದಾಂಶ ಬಿಟ್ಟು ಆ ಕಡೆ ಈ ಕಡೆ ಕೇಸ್ ನಡೆಸಿದ್ರೆ ಅದು ಪ್ರಯೋಜನಕ್ಕೆ ಬರಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗೆ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.